ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬನ್ನೇರುಘಟ್ಟದ ಸಮೀಪದಲ್ಲಿರುವ ಚೈತ್ರ ಶ್ರೀ ರಾಯಲ್ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಒಕ್ಕಲಿಗ ಕುಲಬಾಂಧವರ ವತಿಯಿಂದ ಬಮೂಲ್ ಅಧ್ಯಕ್ಷರಾದ ಡಿಕೆ.ಸುರೇಶ್ ರವರಿಗೆ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ರಾಮೋಜಿಗೌಡರವರಿಗೆ ಮತ್ತು ರಾಜ್ಯ ಒಕ್ಕಲಿಗ ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಎಲ್. ಶ್ರೀನಿವಾಸರವರಿಗೆ ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಗಣ್ಯರು, ಜನಪ್ರತಿನಿಧಿಗಳು, ಆನೇಕಲ್ ಹಾಗೂ ಬೆಂಗಳೂರು ದಕ್ಷಿಣ ಮತ್ತು ಹೊಸೂರು ಹಾಗೂ ಭಾಗದ ಒಕ್ಕಲಿಗ ಕುಲ ಬಾಂಧವರು ಭಾಗವಹಿಸಿದರು.
ಕಾರಣ ಏನು ಅಂತ ಹೇಳಿದ್ರೆ, ಬೆಂಗಳೂರು ಬಹಳಷ್ಟು ಬೆಳೀತಾ ಇದೆ, ನಮ್ಮ ಪ್ರಾಬಲ್ಯ ಕುಗ್ತಾ ಇದೆ. ನಮ್ಮ ಪ್ರಾಬಲ್ಯವನ್ನು ಹೆಚ್ಚಿಸ್ಕೋಬೇಕು ಅಂತಂದ್ರೆ ಹಾಗಾಗಿ ಇಂತಿಂಥ ಒಂದು ಸಭೆ ಸಮಾರಂಭಗಳು, ಕಾರ್ಯಕ್ರಮಗಳು ಜೊತೆಗೂಡ್ತಕ್ಕಂಥದ್ದು, ನಮ್ಮನ್ನು ನಾವು ಗುರುತಿಸ್ಕೊಳ್ತಕ್ಕಂಥದ್ದು, ಒಂದಷ್ಟು ಸಮಯ ಕಷ್ಟ ಸುಖಗಳನ್ನು ಹಂಚಿಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಅಂತ ಹೇಳಿ ನಾನಂತೂ ಭಾವಿಸಿದ್ದೇನೆ. ಸೊ ಆಯೋಜಕರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ. ಇವತ್ತೇನು ರಾಜ್ಯದಲ್ಲಿ ಒಂದು ಬಹುಸಂಖ್ಯಾತ ಜನಾಂಗ ಅಂತ ಹೇಳಿದ್ರೆ ಅದು ಒಕ್ಕಲಿಗ ಜನಾಂಗ ಅಂತ ಹೇಳಿ ಮೊದಲಿಂದನೂ ಹೇಳ್ಕೊಂಡು ಬರ್ತಾ ಇದ್ರು. ಪ್ರಾಬಲ್ಯದ ಜನಾಂಗ ಅಂತ ಅಂದ್ರೆ ಅದು ಒಕ್ಕಲಿಗರ ಜನಾಂಗ ಅಂತ. ಆದ್ರೆ ಎಲ್ಲೋ ಒಂದ್ ಕಡೆ ಇತ್ತೀಚಿನ ದಿನಗಳಲ್ಲಿ ಅದು ಕುಗ್ತಾ ಇದೆ, ಅದು ಕುಸಿತಾ ಇದೆ. ಬಹುಶಃ ನಾವೇನಾಗಿದ್ದೀವಿ ಅಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆ ಒಕ್ಕಲಿಗರು ಅಂತ ಹೇಳಿದ್ರೆ ನಮ್ಮನ್ನ ಯಾರು ಮುಟ್ಟೋರು, ನಮ್ದೇನ್ ಹೇಳಿದ್ರು ನಡೀತದೆ, ನಾವು ಯಾರು ಏನು ತಲೆ ಕೆಡಿಸ್ಕೋಬೇಕು, ನಾವೇ ಎಲ್ಲ ಅನ್ನೋ ಭಾವನೆ ಸಾಕಷ್ಟು ಜನರಲ್ಲಿದೆ. ಸೊ ಅದು ಹೋಗ್ಬೇಕು, ಒಗ್ಗಟ್ಟಿನ ಪ್ರದರ್ಶನ ಆಗಬೇಕು. ನಾವು ಇರ್ತಕ್ಕಂಥ ಸಂಖ್ಯೆ ಬಹುಶಃ ಹಿಂದೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕಾಂತರಾಜ್ ವರದಿಯನ್ನು ಜಾರಿ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ರು. ಅದು ಸರಿ ಇಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಪರಮ ಪೂಜ್ಯ ಸ್ವಾಮೀಜಿಗಳು ಮತ್ತು ಎಲ್ಲ ಮಠಾಧೀಶರು, ಅನೇಕ ಸಮಾಜದ ಮುಖಂಡರುಗಳು, ಬೇರೆ ಬೇರೆ ಸಮಾಜದ ಮುಖಂಡರು ಅವರು ಕೂಡ ಇದು ಹಳೇದು ವರದಿ, ಇದು ಮಾಡಬಾರ್ದು, ಜಾರಿಗೆ ತರಬಾರ್ದು, ಹೊಸದಾಗಿ ಮಾಡಬೇಕು ಅಂತ ಹೇಳಿದ್ರು.
ಹೊಸದಾಗಿ ಮಾಡಬೇಕು ಅಂತ ಹೇಳಿದಾಗ ಸರ್ಕಾರ ಅದಕ್ಕೆ ಮನ್ನಣೆಯನ್ನ ಪಕ್ಷದ ವರಿಷ್ಠರು ಸೂಚನೆ ಮೇರೆಗೆ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರು ಪಕ್ಷದ ವರಿಷ್ಠರಿಗೆ ಮನವರಿಕೆಯನ್ನು ಮಾಡಿಕೊಟ್ಟು ಮತ್ತೆ ಇದನ್ನ ಮರು ಎಣಿಕೆ ಮಾಡಬೇಕು ಅಂತ ಹೇಳಿ ಸೂಚನೆಯನ್ನು ಕೊಟ್ಟು ಸರ್ಕಾರ ಆದೇಶವನ್ನು ಮಾಡಿದಂಥ ಸಂದರ್ಭದಲ್ಲಿ ಬಹುಶಃ ನಾವು ಸಮಾಜಕ್ಕೂ ಕೂಡ, ಸಮಾಜದ ಮುಖ್ಯಸ್ಥರಿಗೂ ಕೂಡ ಮಾನ್ಯ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ರು, ಎಲ್ಲ ಒಂದು ಕಡೆ ನಾವೆಲ್ಲರೂ ಮೈ ಮರಿತಾ ಇದ್ದೀವಿ, ಬೆಂಗಳೂರಿನಲ್ಲಿ ವಿಶೇಷವಾಗಿ ಯಾರೂ ಕೂಡ ಈ ಜಾತಿ ಗಣತಿನಲ್ಲಿ ಭಾಗವಹಿಸ್ತಾ ಇಲ್ಲ, ತಾವು ಭಾಗವಹಿಸೋದು ಬಹಳ ಮುಖ್ಯ ಅಂತ ಹೇಳಿ. ಸೊ ನಾಳೆ ದಿನ ಫಲಿತಾಂಶ ಅದು ಆಚೆ ಬಂದ ಮೇಲೆ ನಿಮಗೆ ಅರ್ಥ ಆಗ್ತದೆ, ಆಗ ಕೂಗಾಡೋದ್ರಿಂದ ಏನು ಪ್ರಯೋಜನ ಆಗಲ್ಲ. ಬಹುಶಃ ನನ್ನ ಅನಿಸಿಕೆ ಪ್ರಕಾರ, ನನಗಿರೋ ಮಾಹಿತಿ ಪ್ರಕಾರ ನಾವು ಮೂರನೇ ಸ್ಥಾನಕ್ಕೆ ಕುಸಿದಿರಬೇಕು ಅಂತ ಕಾಣಿಸ್ತದೆ. ಇದು ಬಹಳ ಆತಂಕದ ವಿಚಾರ ಕೂಡ. ಯಾಕೆ ಅಂತ ಅಂದ್ರೆ ನಾವು ಸಂಘಟಿತರಾಗದೇ ಇರೋದೇ ಇದಕ್ಕೆ ಮುಖ್ಯ ಕಾರಣ. ಅಯ್ಯ ನಮ್ಮ ಹಂಗೆ ನಮ್ಮ ಹಿಂಗೆ ಅಂತ ಹೇಳಿದ್ರೆ ಯಾರು ಕೇಳೋದಿಲ್ಲ. ಸೊ ಇವತ್ತು ಏನು ನಮ್ಮ ಸಮಾಜದ ಗೌರವ ಉಳಿಬೇಕು ಅಂತ ಹೇಳಿದ್ರೆ ನಾವು ಸಂಘಟಿತರಾಗಲೇಬೇಕಾಗ್ತದೆ. ಸಂಘಟಿತರಾಗಿ ನಮ್ಮ ಒಗ್ಗಟ್ಟನ್ನ ಪ್ರದರ್ಶನವನ್ನು ತೋರಿಸಲೇಬೇಕಾಗ್ತದೆ. ಸೊ ಇವತ್ತು ನಿಮಗೆ ನಮಗೆ ಬೇಕೋ ಬೇಡವೋ ಜಾತಿ, ಆದರೆ ಜಾತಿಯ ಜೊತೆಯಲ್ಲೇ ಕೂಡ ನಾವು ಜೀವನವನ್ನು ಸಾಗಿಸಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಇವತ್ತಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಕೆಲವರಿಗೆ ಬೇಕಾಗಿರೋದಿಲ್ಲ. ಇವತ್ತು ಧರ್ಮ ಎಷ್ಟು ಮುಖ್ಯನೋ ಜಾತಿನೂ ಅಷ್ಟೇ ಮುಖ್ಯ. ಜಾತಿ ಪ್ರಮುಖವಾದಂಥ ಎಲ್ಲ ವಿಚಾರಗಳಲ್ಲೂ ಕೂಡ ನೀವು ಯಾರು ಏನೇ ಸ್ಥಾನಮಾನಗಳನ್ನು ಗಳಿಸಬೇಕಾಗ್ಲಿ, ಉದ್ಯೋಗಗಳನ್ನು ಗಳಿಸಬೇಕಾಗ್ಲಿ, ಗೌರವವನ್ನು ಗಳಿಸಬೇಕಾಗ್ಲಿ, ನೀವು ನಿಮ್ಮ ಸ್ವಾಭಿಮಾನವನ್ನು ಪ್ರಕಟಿಸಬೇಕಾಗ್ಲಿ, ನಿಮಗೆ ಜಾತಿ ಬಹಳ ಮುಖ್ಯ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಮಾಜದವರು ನಾವು ಒಗ್ಗಟ್ಟಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಒಗ್ಗಟ್ಟಿನ ಪ್ರದರ್ಶನವನ್ನು ತೋರಿಸೋದು ಅನಿವಾರ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತೇನು ನಮ್ಮನ್ನ ವೇದಿಕೆ ಮೇಲೆ ಕರೆದು ಕುಣಿಸಿ ಗೌರವಿಸಬೇಕು ಅಂತ ಹೇಳಿದಿರಿ. ಇವತ್ತು ನಮ್ಮ ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿ ನಮ್ಮ ಸ್ವಾಗತ ಮಾಡ್ತಾ ಇರ್ತಕ್ಕಂಥ ಶಿಕ್ಷಕರು ಮಂಜುನಾಥ್ರು ಹೇಳ್ತಾ ಇದ್ರು 46ನೇವರು ಅಂತ. 42, 42ಕ್ಕೆ ಸಾಕು. ಇದೇನಾಗಿದೆ ಅಂದ್ರೆ ಒಂದು ವ್ಯಾಪಾರದ ಸಂಸ್ಥೆ ಆಗ್ಬಿಟ್ಟಿದೆ ಒಕ್ಕಲಿಗರ ಸಂಘ ಅಂತಕ್ಕಂಥದ್ದು.
ಒಕ್ಕಲಿಗರ ಸಂಘ ಅಂತಕ್ಕಂಥದ್ದು ಒಂದು ವ್ಯಾಪಾರಸ್ಥರ ಒಂದು ಸಂಸ್ಥೆ ಆಗೋಗಿದೆ ಅಂತಕ್ಕಂಥ ಒಂದು ಆತಂಕ ಇವತ್ತು ನಮ್ಮನ್ನ ಕಾಡ್ತಾ ಇದೆ. 6 ತಿಂಗಳಿಗೊಬ್ರು ಅಧ್ಯಕ್ಷರು, ವರ್ಷಕ್ಕೊಬ್ರು ಅಧ್ಯಕ್ಷರು, ಅವ್ರನ್ನ ಇವ್ರು ಅದು ಮಾಡಲಿಲ್ಲ, ಇವ್ರು ನನ್ನ ಚೇರ್ಮನ್ ಮಾಡಲಿಲ್ಲ, ಇವ್ರು ನನ್ನ ಅದನ್ನು ಮಾಡಲಿಲ್ಲ, ನಂಗೆ ಅವ್ರ ಕೆಲಸ ಮಾಡಿಕೊಡ್ಲಿಲ್ಲ, ನನ್ಗೆ ಇವ್ರ ಕೆಲಸ ಮಾಡಿ, ಯಾರು ಕೆಲಸ ಮಾಡಿಕೊಡ್ಲಿಲ್ಲ, ಸಮಾಜದ ಕೆಲಸ ಮಾಡಿಕೊಡ್ಲಿಲ್ಲ ಅಂತಲ್ಲ, ನನಗೇನು ದುಡ್ಡು ಬರೋ ಜಾಗ ಕೊಡ್ಲಿಲ್ವಲ್ಲ ಅಂತ ಹೇಳಿ ಕಿತ್ತಾಟದಿಂದ ಇವತ್ತು ಇಡೀ ರಾಜ್ಯದಲ್ಲಿ ನಾವು ಒಕ್ಕಲಿಗರ ಸಂಘದ ಸದಸ್ಯರು, ಒಕ್ಕಲಿಗರ ಸಂಘದವರು ಅಂತ ಹೇಳ್ಕೋಬೇಕು ಅಂತಂದ್ರೆ ಅವಮಾನ ಪಡಬೇಕಾದಂತ ಅನಿವಾರ್ಯ ಪರಿಸ್ಥಿತಿಗಳು ಬಂದಿದೆ. ನಾನು ಯಾಕೆ ಈ ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ, ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅವರ ಅವಧಿ ಬಹಳ ಕಡಿಮೆ. ಅವರ ಅವಧಿ 1 ವರ್ಷ ಅಂತ ಹೇಳಿದ್ರು. ನನಗೆ ಅದು ಡೌಟು. ಏನ್ರಿ ಅಲ್ಲ, ಅವಿರೋಧವಾಗಿ ಈಗಲೇ ಆಯ್ಕೆ ಆಗಿದ್ದೀರಿ, ಎಲ್ಲರೂ ಅವಿರೋಧವಾಗಿ ಆಯ್ಕೆ ಆಗಿರೋದು, ಯಾರು ಚುನಾವಣೆಯಲ್ಲಿ ಆಗಿಲ್ಲ. ಇದೇನಾಗ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಸಮಾಜದ ದೌರ್ಬಲ್ಯ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲ ಒಂದ್ ಕಡೆ ಬೇರೆ ಬೇರೆ ಸಂಘ ಸಂಸ್ಥೆಗಳು, ಬೇರೆ ಬೇರೆ ಜಾತಿಯ ಜನಾಂಗದ ಸಂಘ ಸಂಸ್ಥೆಗಳಿರ್ಬೋದು, ಬೇರೆ ಬೇರೆ ಮಠಗಳಿಗೆ ಸಂಬಂಧಪಟ್ಟಂಥದ್ದು ಇರ್ಬೋದು, ಎಷ್ಟು ಬೆಳವಣಿಗೆಯನ್ನ ನಾವು ಸಾಧಿಸ್ತಾ ಇದ್ದೀವಿ. ನಾವು ಯಾವುದೋ ಒಂದು ಜಾಗಕ್ಕೆ ಇವತ್ತು ನಮ್ಮಲ್ಲಿರ್ತಕ್ಕಂಥ ಒಂದು ಬೆಳವಣಿಗೆ, ಒಕ್ಕಲಿಗರ ಸಂಘದ ಬೆಳವಣಿಗೆ ಅವತ್ತಿನ ಕಾಲದಲ್ಲಿ ಪ್ರಾರಂಭ ಆದಂಥದ್ದು ಬೇರೆ ಯಾವ ಸಂಘ ಸಂಸ್ಥೆಗಳಿಗೂ ಕೂಡ ಇರಲಿಲ್ಲ, ಯಾವುದೇ ಜಾತಿಯವ್ರಿಗೂ ಕೂಡ ಆ ಒಂದು ಅವಕಾಶಗಳಿರಲಿಲ್ಲ. ಅಂಥ ಕಾಲದಲ್ಲಿ ನಾವು ಬೆಂಗಳೂರಿನಲ್ಲಿ ಪ್ರಾಬಲ್ಯವನ್ನು ನಾವು ಸಾಧಿಸಿದ್ವಿ. ಆದರೆ ಇವತ್ತು ಒಕ್ಕಲಿಗರ ಸಂಘದಲ್ಲಿ ನಡೀತಕ್ಕಂಥ ಅವ್ಯವಹಾರಗಳು, ಅಧಿಕಾರಕ್ಕೋಸ್ಕರ ಕಿತ್ತಾಟ, ಬೇರೆ ಬೇರೆ ವಿಚಾರಗಳಿಂದ ಇವತ್ತು ನಾವು ಹಿಂದೆ ಉಳಿದಿದ್ದೇವೆ. ಇವತ್ತು ನಾವು ಕೇವಲ ಒಕ್ಕಲಿಗರ ಸಂಘ ಅಂದರೆ ಅದನ್ನು ಬೆಂಗಳೂರಿಗೆ ಸೀಮಿತ ಮಾಡ್ಕೊಂಡಿದ್ದೇವೆ. ಬೆಂಗಳೂರಲ್ಲ, ಸುಮಾರು 14-15 ಜಿಲ್ಲೆಗಳಲ್ಲಿ ನಾವು ಹೆಚ್ಚಿನ ಪ್ರಾಬಲ್ಯವನ್ನು ನಾವು ಹೊಂದಿದ್ದೇವೆ. ಈ ಚುನಾವಣೆ ಬಂದಾಗ ಮಾತ್ರ ಎಲ್ಲ ಜಿಲ್ಲೆಗಳಿಂದ ಎಲ್ಲ ಕಡೆಯಿಂದನೂ ಡೈರೆಕ್ಟರ್ಗಳನ್ನ ನಾವು ಆಯ್ಕೆ ಮಾಡ್ತಕ್ಕಂಥದ್ದು, ಅವರು ಬಂದು ಇಲ್ಲಿ ಬೆಂಗಳೂರಿನಲ್ಲಿ ವ್ಯಾಪಾರ ಮಾಡ್ತಕ್ಕಂಥದ್ದು, ಪ್ರತಿಯೊಂದು ಕೂಡ ಇವತ್ತು ನಮ್ಮ ಸಮಾಜದ ತುಳಿತಕ್ಕೆ ನಾವೇ ಅಡ್ಡಗಾಲಾಗಿದ್ದೇವೇನೋ ಅಂತಕ್ಕಂಥದ್ದು ಇವತ್ತು ಬಹಳ ಪ್ರಮುಖವಾದಂಥ ವಿಚಾರ. ಸೊ ಹಾಗಾಗಿ ಇವತ್ತು ಮುಂದಿನ ದಿನಗಳಲ್ಲಿ ತಾವು ಚುನಾವಣೆಗಳು ಬಂದಂಥ ಸಂದರ್ಭದಲ್ಲಿ, ಸಮಾಜದ ಚುನಾವಣೆಗಳು ಬಂದಂಥ ಸಂದರ್ಭದಲ್ಲಿ ಸೂಕ್ತ ವ್ಯಕ್ತಿಗಳನ್ನ ಸೂಕ್ತವಾದಂಥ ರೀತಿಯಲ್ಲಿ ಯಾರು ಅರ್ಹರಿದ್ದಾರೆ, ಯಾರು ಸಮಾಜದ ಬಗ್ಗೆ ಕಳಕಳಿ ಇದೆ, ಯಾರು ಚಿಂತನೆಗಳನ್ನ ದೂರದೃಷ್ಟಿಯನ್ನ ಇಟ್ಟುಕೊಂಡು ಕೆಲಸ ಮಾಡ್ತಾರೆ. ಇವತ್ತು ಅವ್ರು ಹೇಳ್ತಾ ಇದ್ರು ಮಂಜುನಾಥ್ರವರು, ಬೇರೆಯವರು KLE ಸಂಸ್ಥೆಯವರು 300-350 ಸಂಸ್ಥೆಗಳನ್ನು ಕಟ್ಟಿದ್ದಾರೆ, ನಾವು 35 ಸಂಸ್ಥೆಗಳನ್ನು ಕಟ್ಟಿದ್ದೀವಿ. DK Shivakumar ಅವ್ರಿಗೆ ಹೇಳ್ತಾನೆ ಇದ್ದಾರೆ 10 ವರ್ಷದಿಂದನೂ, ನೀವು ಬೆಂಗಳೂರು ಸುತ್ತಮುತ್ತ ಹೊರಗಡೆ ಎಲ್ಲ ಕಡೆನೂ ಜಾಗ ತಗೊಳ್ಳಿ, ದುಡ್ಡು ಇಟ್ಕೊಳ್ಳೋಕೆ ಹೋಗ್ಬೇಡ್ರಿ.
750 ಕೋಟಿ ಈ ನಮ್ಮ ಡೈರೆಕ್ಟರ್ಗಳು ಇಟ್ಟಿರೋದಲ್ಲ, ಮೆಂಬರ್ಶಿಪ್ ದುಡ್ಡು, ಪೇಮೆಂಟ್ ದುಡ್ಡುಗಳು ಎಲ್ಲಾನು ಅಡ್ಮಿನಿಸ್ಟ್ರೇಟಿವ್ ಇದ್ದಂಥ ಕಾಲದಲ್ಲಿ ಸ್ವಲ್ಪ ದುಡ್ಡು ಉಳಿತಾಯ ಆಗಿದೆ. ಇವ್ರು ಕಿತ್ತಾಟ ಆದಾಗಿ ಏನು ಬೆಳವಣಿಗೆಗಳು 4 ವರ್ಷದಿಂದ ಆಗಿದೆ. ಇವ್ರು ಕಿತ್ತಾಟ ಆಡಿತ್ತು ಅಂತಂದ್ರೆ ಆ ಹಣನೂ ಇರ್ತಿರ್ಲಿಲ್ಲ. 6 ತಿಂಗಳಿಗೆ ಒಬ್ಬೊಬ್ರು ಅಧ್ಯಕ್ಷರು ಬರ್ತಾ ಇರೋದ್ರಿಂದ ಯಾರು ಏನು ಪ್ರಗತಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾನು ನನ್ನನ್ನು ಭೇಟಿ ಮಾಡಲಿಕ್ಕೆ ಬಂದಂಥ ಸಂದರ್ಭದಲ್ಲಿ, ನಾನು ಮೊನ್ನೆ ಆಸ್ಪತ್ರೆಗೆ ಹೋದಂಥ ಸಂದರ್ಭದಲ್ಲೂ ಯಾರೋ ಪೇಷಂಟ್ ನೋಡೋಕೆ ಹೋಗಿದ್ದೆ. ಆ ಸಂದರ್ಭದಲ್ಲೂ ನಮ್ಮ ಅಧ್ಯಕ್ಷರಿಗೆ, ನಮ್ಮ ಡೈರೆಕ್ಟರ್ಗಳಿಗೆಲ್ಲ ಹೇಳಿದೆ, ನಮ್ಮ ಪ್ರಾಬಲ್ಯ ಇರ್ತಕ್ಕಂಥ ಎಲ್ಲ ಭಾಗಗಳಲ್ಲಿ 50 ಎಕರೆ, 100 ಎಕರೆ, 200 ಎಕರೆ, 300 ಎಕರೆ ಈ ಥರ ಜಾಗ ತೆಗೀರಿ. ಜಮೀನು ಮುಂದಕ್ಕೆ ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಶಿವಕುಮಾರ್ ಹೇಳಿದಂಥ ಕಾಲದಲ್ಲೇ ನೀವು ತೆಗೆದಿತ್ತು ಅಂತ ಹೇಳಿದ್ರೆ ಇಷ್ಟೊತ್ತಿಗೆ ಸಾವಿರಾರು ಎಕರೆ ಜಮೀನನ್ನ ನೀವು ಇಡ್ಬೋದಾಗಿತ್ತು, ಇಟ್ಟು ವಿದ್ಯಾಸಂಸ್ಥೆಗಳನ್ನು ಪ್ರಾರಂಭ ಮಾಡ್ಬೋದಾಗಿತ್ತು. ನೀವು ಪ್ರಾರಂಭ ಮಾಡ್ತಕ್ಕಂಥ ವಿದ್ಯಾಸಂಸ್ಥೆಗಳು ಸಮಾಜದ ಗುರುತಿಗೆ ಮತ್ತು ಶಿಕ್ಷಣಕ್ಕೆ ಆ ಭಾಗದಲ್ಲಿರ್ತಕ್ಕಂಥ ರೈತಾಪಿ ವರ್ಗ, ಕಾರ್ಮಿಕ ವರ್ಗ ಏನಿದೆ ಅವರೆಲ್ಲರಿಗೂ ಕೂಡ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ನಮ್ಮ ಚಿಂತನೆಗಳಾಗಬೇಕು. ನಮ್ಮ ಚಿಂತನೆಗಳು ಆರೋಗ್ಯ ಮತ್ತು ಶಿಕ್ಷಣದ ಕಡೆ. ಒಂದು ಮೆಡಿಕಲ್ ಕಾಲೇಜು, ಯಾರ್ಯಾರೋ ಮೆಡಿಕಲ್ ಕಾಲೇಜ್ ಮಾಡು, ನಮ್ದು ಯಾವ ಕಾಲದಲ್ಲಿ ಆಗಿರೋದು ಮೆಡಿಕಲ್ ಕಾಲೇಜ್? ಇಷ್ಟೊತ್ತಿಗೆ ಒಂದು 5 ಮೆಡಿಕಲ್ ಕಾಲೇಜ್ ಮಾಡಬೇಕಾಗಿತ್ತು. ನೀವೇನು ಕೇಳಬೇಕಾಗಿರ್ಲಿಲ್ಲ, ಆನೇಕಲ್ಲಲ್ಲಿ ಮೆಡಿಕಲ್ ಇದು ಏನು ಹಾಸ್ಪಿಟ್ಲು ಕಟ್ಟಿ ಅಂತೇಳಿ. ಆನೇಕಲ್ಲಲ್ಲೇ ಒಂದು 20 ಎಕರೆ 25 ಎಕರೆ ಜಾಗ ತಗೊಂಡು ಒಂದು ಮೆಡಿಕಲ್ ಕಾಲೇಜ್ ಮಾಡ್ಬೋದಾಗಿತ್ತು. ಪೊಟೆನ್ಷಿಯಲ್ ಇರಲಿಲ್ವಾ? ಆ ಭಾಗದಲ್ಲಿ ನಾವು ಅನುಕೂಲ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ವಾ? ಮಂಡ್ಯದಲ್ಲಿ ಮಾಡಿದ್ರೆ ಬೇಡ ಅಂತಿದ್ರ, ಮೈಸೂರಲ್ಲಿ ಬೇಡ ಮಾಡಿದ್ರೆ ಬೇಡ ಅಂತಿದ್ರ, ಯಾರು ಸಪೋರ್ಟ್ ಮಾಡ್ತಿರ್ಲಿಲ್ಲ ನಿಮಗೆ? ಯಾತಕ್ಕೋಸ್ಕರ ನಿಮ್ಮ ಚಿಂತನೆಗಳನ್ನ ನೀವು ಕಡಿಮೆ ಮಾಡ್ಕೊಂಡಿದ್ರಿ? ಇಂಜಿನಿಯರಿಂಗ್ ಕಾಲೇಜು, ಒಂದೇ ಒಂದು ಇಂಜಿನಿಯರಿಂಗ್ ಕಾಲೇಜು, ಎಷ್ಟು ಜನ ಇಂಜಿನಿಯರಿಂಗ್ ಕಾಲೇಜುಗಳನ್ನು ಮಾಡಿದ್ದಾರೆ? ಎಷ್ಟು ಸ್ಕೂಲ್ಗಳು, ಎಜುಕೇಶನ್ ಶಿಕ್ಷಣ ಸಂಸ್ಥೆಗಳನ್ನ ಎಷ್ಟು CBSE, ICSE ಸ್ಕೂಲ್ಗಳು ಎಷ್ಟು ಕಡೆ ತಾಲೂಕುಗಳಲ್ಲಿ ಮಾಡ್ಲಿಕ್ಕೆ ಅವಕಾಶ ಇತ್ತು? ಚಿಂತನೆ ಮಾಡಿ. ಎಲ್ಲ ಡೈರೆಕ್ಟರ್ಗಳ ಹತ್ರನೂ ಈಗ 16, 15, 20 ಜನ, 30 ಜನ ಡೈರೆಕ್ಟರ್ ಇದ್ದಾರೆ. ನೀವು ಅವ್ರಿಗೆ ಜವಾಬ್ದಾರಿಗಳನ್ನ ಫಿಕ್ಸ್ ಮಾಡಿ. ನಿಮ್ಮ ತಾಲೂಕಲ್ಲಿ, ನಿಮ್ಮ ಜಿಲ್ಲೆನಲ್ಲಿ ಇಷ್ಟು ಜಾಗ ನಮಗೆ ಕೊಡಬೇಕು, ನಾವೊಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ತೀವಿ, ಒಂದು ಟಾರ್ಗೆಟ್ ಬೌಂಡ್ರಿ ಲೈನನ್ನು ಮಾಡಿ ಜನರಿಗೆ, ಸಮಾಜದಲ್ಲಿರ್ತಕ್ಕಂಥವ್ರಿಗೆ ಗುರುತಿಸ್ಕೊಳ್ಳಿಕ್ಕೆ, ಅವರು ಕೆಲಸ ಮಾಡಲಿಕ್ಕೆ ಆಯಾ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಅವ್ರಿಗೆ ಆದಂಥ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಅವಕಾಶಗಳನ್ನು ಮಾಡಿಕೊಡಿ. ಮಾಡಿಕೊಟ್ಟಾಗ ನಮ್ಮ ಸಮಾಜ ಇಂಥ ಕೆಲಸ ಮಾಡ್ತಾ ಇದೆ ಅಂತೇಳಿ ನಾವು ಹೆಮ್ಮೆಯಿಂದ ಹೇಳ್ಕೋಬೋದು. ಅದನ್ನು ಬಿಟ್ಟು ಇವತ್ತು ತಲೆ ತಗ್ಗಿಸುವಂಥ ನಿಟ್ಟಿನಲ್ಲಿ ನಿಮ್ಮ ಒಕ್ಕೂಟ ಏನು ಒಕ್ಕಲಿಗರ ಸಂಘ ಇದೆ, ಅದು ಮಾಡ್ತಾ ಇರ್ತಕ್ಕಂಥದ್ದಕ್ಕೆ ತಾವು ಇವತ್ತು ನಿಮ್ಮ ಮೇಲೆ ಬಹಳ ನಂಬಿಕೆಯನ್ನ ರಾಜ್ಯದ ಒಕ್ಕಲಿಗರ ಎಲ್ಲರೂ ಕೂಡ ಇಟ್ಕೊಂಡಿದ್ದಾರೆ. ಯಾಕೆಂದ್ರೆ ಶ್ರೀನಿವಾಸ್ ಅವ್ರು ಬಂದಿದ್ದಾರೆ, ಅವ್ರಿಗೇನು ದುಡ್ಡು ಕಾಸಿನ ತೊಂದರೆ ಇಲ್ಲ, ಅವ್ರೇನೋ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಸೊ ನೀವು ಕೂಡ ಅವ್ರ ಜೊತೆನೆ ಅಡ್ಜಸ್ಟ್ ಆಗ್ಬಿಟ್ರು ಅಂತಂದ್ರೆ ಕಷ್ಟ ಆಗ್ತದೆ. ನೀವು ಅಡ್ಜಸ್ಟ್ ಆಗಲ್ಲ, ಬಟ್ ಚಿಂತನೆಗಳು ದೂರದೃಷ್ಟಿಯ ಚಿಂತನೆಗಳಾಗಬೇಕು. ನಿಮ್ಮ ಕಾಲದಲ್ಲೇ ಎಲ್ಲ ಒಂದೇ ದಿನದಲ್ಲಿ ಆಗುತ್ತೆ ಅಂತ ಹೇಳಿ CS ಸೈಟ್ಗಳೆಲ್ಲ ಯಾರೋ ಹೇಳ್ತಾರೆ, CS ಸೈಟ್ಗಳಿಗೆಲ್ಲ ಹೋಗ್ಬೇಡಿ, CS ಸೈಟ್ಗಳಿಗೆ ನೀವು ತಗೊಂಡು ಮೊನ್ನೆ ನಾವು ಮೆಡಿಕಲ್ ಕಾಲೇಜ್ದು ಸುಮಾರು ಶಿವಕುಮಾರ್ ಅವರು ಸುಮಾರು 80 ಕೋಟಿ ರೂಪಾಯಿ ಅಷ್ಟು ಬಡ್ಡಿನ ಮನ್ನಾ ಮಾಡಿ ಆದೇಶವನ್ನು ಮಾಡಿ ಕೊಟ್ಟರು. 100 ಕೋಟಿ ರೂಪಾಯಿಯಷ್ಟು ಸರ್ಕಾರಕ್ಕೆ ಕಟ್ಟಬೇಕಾಗಿತ್ತು, ಅದನ್ನು ಮನ್ನಾ ಮಾಡಿ ಕೊಟ್ಟರು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ CA properties ಎಲ್ಲನೂ ಕೂಡ ಲೀಸ್ ಮೇಲೆ ತಗೊಳ್ಳುವಂಥದ್ದು. ನಿಮ್ಮಂಥವ್ರು ಯಾರನ್ನಾರು ಹೇಳಿದ್ರು ಅಂತಂದ್ರೆ ನೀವು ಆ ದುಡ್ಡಿಗೆ ಲ್ಯಾಂಡ್ನ ನೀವೇನೇ ಎಲ್ಲಾರು ಹುಡುಕಿ ಕೊಡಿಸ್ತೀರಾ, ಇಲ್ಲ ಗೌರ್ಮೆಂಟ್ ಲ್ಯಾಂಡ್ಗಳಿತ್ತು ಅಂತ ಕೊಡ್ತೀರಾ. ನಾನು ಹೇಳಿದೆ ಆರೋಳಿನಲ್ಲಿ ಹಾಕಿ ಒಂದಷ್ಟು 200 ಎಕರೆ ಹಾಕಿದ್ರೆ ಒಂದು 20 ಎಕರೆನಾರ ಕೊಡ್ತಾರೆ, ಒಂದು 25 ಎಕರೆನಾರ ಕೊಡ್ತಾರೆ. 20 ಎಕರೆ ಬೇಕು ಅಂತ ಹಾಕಿದ್ರೆ 2 ಎಕರೆ ಕೊಡ್ತಾರೆ. ಕೇಳ್ಬೇಕಾದ್ರೆ ಜಾಸ್ತಿ ಕೇಳಬೇಕು, ಹೌದಾ ಅಲ್ವಾ? ನಮ್ಮ ಚಿಂತನೆಗಳು ದೊಡ್ಡದಾಗಿರ್ಬೇಕು. ನಾವು ಯೋಚನೆ ಮಾಡ್ತಕ್ಕಂಥದ್ದು ಬಹಳ ದೂರದೃಷ್ಟಿನಲ್ಲಿ ಎಲ್ಲ ತಾಲೂಕುಗಳಲ್ಲಿ, ಈ ಚಿತ್ರದುರ್ಗದಿಂದ ಕೆಳಗಡೆ ಏನ್ ನಾವಿದ್ದೀವಿ, ಚಿತ್ರದುರ್ಗದಿಂದ ಕೆಳಗಡೆ ಏನಿದೀವಿ ಎಲ್ಲ ಭಾಗಗಳಲ್ಲೂ ಕೂಡ, ಚಿತ್ರದುರ್ಗ ಜಿಲ್ಲೆ ಇರ್ಬೋದು, ತುಮಕೂರು ಜಿಲ್ಲೆ ಇರ್ಬೋದು, ಕೋಲಾರ ಇರ್ಬೋದು, ಈ ಕಡೆ ಚಿಕ್ಕಬಳ್ಳಾಪುರ ಇರ್ಬೋದು, ಹಾಸನ ಇರ್ಬೋದು, ಮಂಗಳೂರು ಇರ್ಬೋದು, ಮೈಸೂರು, ಕೊಡಗು, ಎಲ್ಲ ಭಾಗಗಳಲ್ಲಿ ನಮ್ಮ ಪ್ರಾತಿನಿಧ್ಯವನ್ನು ಹೆಚ್ಚಿಸ್ಕೊಳ್ಬೇಕು ಅಂತ ಅಂದಾಗ ನಾವು ನಮ್ಮ ಒಂದು ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ಕೆಲಸ.
ಈ ದಿನ ಆನೇಕಲ್ ತಾಲೂಕು, ಬೆಂಗಳೂರು ದಕ್ಷಿಣ ಕ್ಷೇತ್ರ, ಹೊಸೂರು, ಡೆಂಕಣಿಕೋಟೆ, ತಲಿಯ ನಮ್ಮ ಎಲ್ಲ ಕುಲಬಾಂಧರು, ಒಕ್ಕಲಿಗ ಕುಲಬಾಂಧರೆಲ್ಲ ಸೇರಿ ಏನು ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ಎಲ್ ಶ್ರೀನಿವಾಸ್ ಒಕ್ಕಲಿಗ ಸಂಘದ ಅಧ್ಯಕ್ಷರಾಗಿದ್ದಾರೆ. ನಾನು ಸಹ ಸುಮಾರು 1-1.5 ವರ್ಷಗಳ ಹಿಂದೆ MLC ಆಗಿದ್ದೆ. ಮತ್ತು ನಮ್ಮ ಮಾಜಿ ಸಂಸದರು ಬಮೂಲ್ನ ಅಧ್ಯಕ್ಷರಾಗಿದ್ದ ಸನ್ಮಾನ್ಯ ಡಿ.ಕೆ. ಸುರೇಶ್ ಅವರಿಗೆ ಒಂದು ಅಭಿನಂದನಾ ಸಮಾರಂಭ ಇಟ್ಕೋಬೇಕು, ನಮ್ಮ ಕುಲಬಾಂಧವರನ್ನು ಗೌರವಿಸಬೇಕು, ನಾವೆಲ್ಲ ಒಗ್ಗಟ್ಟಾಗಿ ಸೇರಬೇಕು, ಒಂದು ಊಟ ಮಾಡಬೇಕು ಅನ್ನುವಂಥ ಸದುದ್ದೇಶದಿಂದ ಇವತ್ತು ಈ ಒಂದು ಅಭಿನಂದನಾ ಸಮಾರಂಭವನ್ನು ಮಾಡಿದರು. ತುಂಬ ಚೆನ್ನಾಗಿ ಇವತ್ತು ಕಾರ್ಯಕ್ರಮ ನಡೀತು, ಸಂತೋಷ ಆಯಿತು ನಮಗೆಲ್ಲ. ಆ ಒಂದು ಜವಾಬ್ದಾರಿಯನ್ನು ಕೊಟ್ಟಂಗಾಯಿತು. ಅವ್ರಿಗೆ ಒಂದು ಅಭಿನಂದನೆ ಮಾಡಿ ಸನ್ಮಾನಿಸಿದ ಮೇಲೆ ನಮಗೊಂದು ಜವಾಬ್ದಾರಿ ಕೊಟ್ಟಂಗಾಯಿತು. ಈ ಒಂದು ಸಮಾಜ ಮತ್ತು ಈ ಒಂದು ಒಕ್ಕಲಿಗ ಸಮಾಜವನ್ನು ನಾವು ಮುಂದಿನ ದಿನಗಳಲ್ಲಿ ನಮ್ಮವ್ರನ್ನೆಲ್ಲ ಮುನ್ನ ಉನ್ನತ ಸ್ಥಾನಗಳಿಗೆ ಕರ್ಕೊಂಡು ಹೋಗುವಂಥ ಜವಾಬ್ದಾರಿಯನ್ನು ಕೊಟ್ಟಂಗಾಯಿತು. ಹಾಗೂ ನಮ್ಮ ಎಲ್ಲ ಡಿ.ಕೆ. ಸುರೇಶ್ ಅವರು ಇರ್ಬೋದು ಮತ್ತು ಎಲ್. ಶ್ರೀನಿವಾಸ್ ಅವರು, ನಾನು ಇರ್ಬೋದು, ನಾವೆಲ್ಲ ಒಗ್ಗಟ್ಟಾಗಿರೋಣ. ಇದು ಇವತ್ತಿಗೆ ನಿಲ್ಲಬಾರ್ದು. ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿ ಸಣ್ಣ ಪುಟ್ಟ ಸಮಾರಂಭಗಳು ಮಾಡ್ತಾ ಇದ್ದರೆ ಎಲ್ಲ ಒಂದು ಕಡೆ ನಮ್ಮಲ್ಲಿ ಈ ಒಗ್ಗಟ್ಟು ಒಂದು ಪ್ರದರ್ಶನ ಮಾಡ್ಬೋದಂತ ಆಗುತ್ತೆ ಅನ್ನೋ ಮಾತಿನಲ್ಲಿ ಇವತ್ತೆಲ್ಲ ನಾವೆಲ್ಲ ಸೇರಿದ್ವಿ. ಹಾಗಾಗಿ ಇವತ್ತು ನಮ್ಮನ್ನು ಕರೆದು ಅಭಿನಂದಿಸಿದ್ದಕ್ಕೆ ಎಲ್ಲ ಮುಖಂಡರಿಗೂ ಇವತ್ತು ತುಂಬ ಚೆನ್ನಾಗಿ ನಡೆಯಿತು. ಇದು ಇಂಟೀರಿಯರು ಆದರೂ ಇಷ್ಟೊಂದು ಸಂಖ್ಯೆಯಲ್ಲಿ ಬರ್ತಾರೆ ಅನ್ನುವಂಥ ನಿರೀಕ್ಷೆ ಇರಲಿಲ್ಲ. ತುಂಬ ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದಾರೆ, ತುಂಬ ಸಂತೋಷ ಆಗ್ತದೆ. ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿ ನಡೀಲಿ ಅನ್ನುವಂಥ ಇದನ್ನು ನನ್ನ ಒಕ್ಕಲಿಗ ಕುಲಬಾಂಧವರಲ್ಲಿ ವಿನಂತಿ ಮಾಡ್ತೀನಿ.
ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿಗೆ ಕಾಂಗ್ರೆಸ್ ಅಲ್ಲಿ ಸಾಕಷ್ಟು ಅಪಸ್ವರ ಬರ್ತಾ ಇರುವಂತದ್ದು. ಈಗಾಗಲೇ ಕೆ.ಎನ್. ರಾಜಣ್ಣ ಆಗಿರ್ಬೋದು, ಅವರೆಲ್ಲ ಸಹ ನಾವು ಹಿರಿಯರಿದ್ದೀರಿ, ಪರಮೇಶ್ವರ್ ಸಹ ಹಿರಿಯರಿದ್ದಾರೆ ಅಂತ ಹೇಳ್ತಾರೆ.
ಈಗ ನೀವು ಇದು ಹಳೇ ಸುದ್ದಿ ಹೇಳ್ತಾ ಇದ್ದೀರಾ.
ಅದ್ರ ಬಗ್ಗೆ
ರಾಜಣ್ಣ ಅವರು ಇತ್ತೀಚೆಗೆ ಈ ಒಂದು 10-15 ದಿನಗಳಿಂದ ಏನು ಅಷ್ಟೊಂದು ಏನು ಹೇಳ್ತಾ ಇಲ್ಲ. ಹಾಗಾಗಿ ಎಲ್ಲ ಒಂದು ಕಡೆ ಸಿಹಿ ಸುದ್ದಿ ಸಿಗುವಂಥ
ಅಲ್ಲ, ಹಿರಿಯರಿದ್ದಾರಲ್ಲ ಸರ್, ಇನ್ನ ಅವ್ರಿಗೆಲ್ಲ ಅಪಸ್ವರ.
ಅಲ್ಲ, ಏನಂದರೆ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ಬೋದು. ಆದರೆ ಎಲ್ಲ ಒಂದು ಕಡೆ ನಮಗೆಲ್ಲ ನಮ್ಮ ಸಮಾಜದ ಬಗ್ಗೆ ನಮ್ಮ ಕುಲಬಾಂಧವರು ಒಬ್ಬರು ಆಗ್ತಾರೆ ಅಂತ ಆಶಾಭಾವನೆ ಇದೆ. ಆ ಒಂದು ಸಿಹಿ ಸುದ್ದಿ ತಕ್ಷಣದಲ್ಲಿ ಸಿಗ್ಬೋದು ಅನ್ನುವಂಥ ವಿಶ್ವಾಸನೂ ಇದೆ.
ಸರ್, ಸಾಕಷ್ಟು ಬೇಡಿಕೆ ಇಟ್ಟರು ಸರ್, ಕಾಲೇಜ್ ಆಗ್ಬೋದು, ಹಾಸ್ಪಿಟಲ್ ಆಗ್ಬೋದು.
ಇಲ್ಲ, ನಮ್ಮ ಇವರು ಅದನ್ನೇ ಹೇಳ್ತಾ ಇದ್ರು. ಈಗ ನಮ್ಮ ಒಕ್ಕಲಿಗ ಸಂಘದ ಮುಖಂಡರು ಹೇಳ್ತಾ ಇದ್ರು, ಇಲ್ಲ ನೀವು ಆಫೀಸಿಗೆ ಬನ್ನಿರಿ, ನಮ್ಮ ಸುರೇಶ್ ಅವರು ಹೇಳಿದ್ದಾರೆ ಇಲ್ಲಿ ಈ ಭಾಗದಲ್ಲಿ ಸ್ವಲ್ಪ ಜಾಗಗಳನ್ನ ತಗೊಳ್ಳಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವರು ರೆಡಿ ಇದ್ದಾರೆ. ಈಗ ಒಂದು ಹಿಂದೆ ನಮ್ಮ ಸಂಘದಲ್ಲಿ ಯಾವುದೇ ದುಡ್ಡು ಇರ್ತಾ ಇರಲಿಲ್ಲ, ಆದರೆ ಇವತ್ತು ಒಂದು 700 ಕೋಟಿ 750 ಕೋಟಿ ನಮ್ಮ ಸಂಘದಲ್ಲಿರೋದ್ರಿಂದ ಆ ರೀತಿ ಏನೆಲ್ಲ ಪ್ಲ್ಯಾನ್ಗಳಿದೆ ಮಾಡ್ಬೋದು ಅನ್ನೋಂಥ ವಿಶ್ವಾಸವನ್ನು ಅವ್ರು ಕೊಟ್ಟಿದ್ದಾರೆ. Thank you.
ಇವತ್ತು ಆನೇಕಲ್ ತಾಲೂಕು, ಬೆಂಗಳೂರು ದಕ್ಷಿಣ ಮತ್ತು ಹೊಸೂರು ಭಾಗದ ಎಲ್ಲ ತಳಿ ಭಾಗದ ಎಲ್ಲ ನಮ್ಮ ಸಮುದಾಯದ ಮುಖಂಡರು ಇವತ್ತು ನನಗೆ ಮತ್ತು ಡಿ.ಕೆ. ಸುರೇಶ್ ಅವರಿಗೆ ಮತ್ತು ರಾಮೋಜಿಗೌಡರಿಗೆ ಒಂದು ಸನ್ಮಾನವನ್ನು ಇಟ್ಕೊಂಡಿದ್ರು. ನಾವೆಲ್ಲ ಕೂಡ ಬಂದು ಆ ಸನ್ಮಾನವನ್ನು ಸ್ವೀಕಾರ ಮಾಡಿದ್ದೀರಿ. ಇವತ್ತು ಆ ನಮ್ಮ ಮುಖಂಡರು ಎಲ್ಲರೂ ಸೇರಿ ನಮಗೆ ಭಾಳ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಸನ್ಮಾನ ಮಾಡೋದ್ರ ಮುಖಾಂತರ ನಮಗೆ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನಾನು ಹೇಳಿದ್ದೀನಿ, ಭಾಷಣ ಮಾಡಬೇಕಾದ್ರೆ ಹೇಳಿದ್ದೀನಿ, ಒಕ್ಕಲಿಗ ಸಂಘದ ಅಧ್ಯಕ್ಷನಾಗಿ ಇವತ್ತು ರಾಜ್ಯದುದ್ದಕ್ಕೂ ಕೂಡ ನಾವು ಒಕ್ಕಲಿಗ ಸಂಘನ ಬಲಪಡಿಸಬೇಕು, ಈ ಸಂಘನ ಒಂದು ಅಭಿವೃದ್ಧಿ ಮಾಡಬೇಕು ಅಂಥೇಳಿ ನಾನು ಭಾಷಣ ಮಾಡಿದ್ದೇನೆ. ಖಂಡಿತವಾಗ್ಲೂ ಕೂಡ ನಮ್ಮ ಜನಾಂಗಕ್ಕೆ ಒಳ್ಳೆಯದಾಗೋ ರೀತಿಯಲ್ಲಿ ನಾನು ಒಬ್ಬ ರಾಜ್ಯಾಧ್ಯಕ್ಷನ ಕೆಲಸ ಮಾಡ್ತೀನಿ. ನನ್ನ ಜೊತೆ ಇರ್ತಕ್ಕಂಥ 34 ಜನ ನಿರ್ದೇಶಕರು ನನ್ನ ಜೊತೆಯಲ್ಲಿ ಸಹಕಾರ ಕೊಟ್ಟಿದ್ದಾರೆ.
ಜೊತೆಗೆ ರಾಜ್ಯದ ಎಲ್ಲ ನಮ್ಮ ಪ್ರಮುಖ ನಾಯಕರು, ಸಮಾಜದ ಪ್ರಮುಖ ನಾಯಕರು ಕೂಡ, ವಿಶೇಷವಾಗಿ ಡಿ.ಕೆ. ಶಿವಕುಮಾರ್ ಅವರು, ಸುರೇಶ್ ಅವರು ಮತ್ತು ಎಲ್ಲ ಮುಖಂಡರು ಕೂಡ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರು ಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಾನು ಕೆಲಸವನ್ನು ಮಾಡ್ತೇನೆ. ಇನ್ನೊಂದು ಏನಪ್ಪ ಅಂತಂದರೆ, ನಮ್ಮ ಸಮುದಾಯದ ಸ್ವಾಮೀಜಿಗಳು, ನಿರ್ಮಲಾನಂದ ಸ್ವಾಮೀಜಿಯವರು, ನಂಜಾವಧೂತ ಸ್ವಾಮೀಜಿಯವರು ಮತ್ತು ನಿಶ್ಚಲಾನಂದ ಸ್ವಾಮೀಜಿಯವರು ಕೂಡ ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಸೊ ಅವ್ರ ಮಾರ್ಗದರ್ಶನ ನಾವೆಲ್ಲ ಕೂಡ ನಡಿಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಆ ರೀತಿ ನಾವು ನಡೆದು ನಮ್ಮ ಸಂಘಕ್ಕೆ ಅಭಿವೃದ್ಧಿ ಪಡಿಸುವಂಥ ರೀತಿಯಲ್ಲಿ ಕೆಲಸ ಮಾಡ್ತೀವಿ.
ಸರ್, ಸಾಕಷ್ಟು ಬೇಡಿಕೆಗಳಿಟ್ಟಿದ್ರು ಸರ್.
ಸಿಎಂ ಮಾಡೋದಕ್ಕೆ ಸಮುದಾಯ ಒಗ್ಗಟ್ಟಿನ ಪ್ರದರ್ಶನ ಮಾಡಬೇಕು ಅಂತಕ್ಕಂಥ.
ಅಲ್ಲ, ನಾನು ಈಗಾಗಲೇ ಇದು ಪ್ರೆಸ್ ಮೀಟ್ ಮಾಡಿ ಅದನ್ನು ಮಾಡಿದ್ದೀನಿ. ಇವತ್ತು ಕೂಡ ಅದನ್ನೇ ಹೇಳ್ತಾ ಇದ್ದೀನಿ ನಾನು. ಇವತ್ತು ಏನಾದರೂ ಮುಖ್ಯಮಂತ್ರಿ ಒಂದು ಸ್ಥಾನದಲ್ಲಿ ನಾವು ಡಿ.ಕೆ. ಶಿವಕುಮಾರ್ ಅವರು ಸಮುದಾಯದ ಒಬ್ಬ ಮುಖಂಡರಾಗಿ ನಾವು ನೋಡಲೇಬೇಕು. ಯಾಕೆ ಅಂತಂದರೆ ಅವ್ರು ಪಟ್ಟಂಥ ಶ್ರಮ ಇದೆ.
ಅಲ್ಲ, ದೇವೇಗೌಡರು ಸಿಎಂ ಆಗುವ ಮಟ್ಟದಲ್ಲಿ ಆದಂಥ ಬೆಳವಣಿಗೆ
ಸರ್ಕಾರ ಬರಬೇಕಾದ್ರೆ ಹೌದು, ದೇವೇಗೌಡರು ನಮ್ಮ ಸಮಾಜದ ಹಿರಿಯ ಮುಖಂಡರಾದ ಅವರು ಕೂಡ ಅವರು ಮುಖ್ಯಮಂತ್ರಿ ಆಗಬೇಕಾದ್ರೆ ಸಮುದಾಯ ಅವರಿಗೆ ಸಪೋರ್ಟ್ ಮಾಡಿದೆ.
ಅವತ್ತಿನ ಇತಿಹಾಸ ಮರುಕಳಿಸ್ಬೇಕು ಅನ್ನೋದು.
ಹೌದೌದು, ಅವತ್ತಿನ ಇತಿಹಾಸ ದೇವೇಗೌಡರು ಯಾವ ರೀತಿ ಸಮಾಜ ಅವ್ರಿಗೆ ಬೆಂಬಲಿಸ್ತೋ ಅದೇ ರೀತಿಯಾಗಿ ಡಿ.ಕೆ. ಶಿವಕುಮಾರ್ ಅವ್ರಿಗೂ ಕೂಡ ಸಮಾಜ ಬೆಂಬಲ ಕೊಡುತ್ತೆ. ಅದ್ರ ಜೊತೆಲಿ ರಾಜ್ಯ ಒಕ್ಕಲಿಗರ ಸಂಘ ಅವ್ರ ಜೊತೆಗಿರ್ತೈತೆ. ಯಾವತ್ತೂ ಕೂಡ ಅದು ಹಿಂದೆ ಮುಂದೆ ಮಾತಾಡೋಂಥದ್ದಿಲ್ಲ, ಅವ್ರು ಆಗಲೇಬೇಕು ಅಂತ ನಮ್ಮ ಹೋರಾಟ ಮಾಡೇ ಮಾಡ್ತೀವಿ.
ಸರ್, ಸಾಕಷ್ಟು ಬೇಡಿಕೆಗಳಿಟ್ಟರು ಸರ್, ಕಾಲೇಜ್ ಆಗಿರ್ಬೋದು, ಹಾಸ್ಪಿಟಲ್ ಆಗಿರ್ಬೋದು, ಅದ್ಯಾವ ರೀತಿ ಮುಂದಿನ ದಿನಗಳಲ್ಲಿ?
ಅಲ್ಲ, ಕಾಲೇಜು ಹಾಸ್ಪಿಟ್ಲ್ ನಡೀತಾ ಇದೆ ನಮ್ಮಲ್ಲಿ.
ಆನೇಕಲ್ ಭಾಗದಲ್ಲಿ
ಆನೇಕಲ್ ಭಾಗದಲ್ಲಿ ಈಗ ಕೇಳ್ತಾ ಇದ್ದಾರೆ ಅವರು, ಆನೇಕಲ್ ಭಾಗದಲ್ಲಿ ಬೇಕು ಅಂತ ಕೇಳ್ತಾ ಇದ್ದಾರೆ.
ಸಾಕಷ್ಟು
ಸೊ ನಾವು ಒಂದು ನಮ್ಮದೇ ಆದಂಥ ಒಂದು EC meeting ನಡೀತೈತೆ. EC ಮೀಟಿಂಗ್ನಲ್ಲಿ ನಾವು ಸಬ್ಜೆಕ್ಟ್ ತಂದು ಚರ್ಚೆ ಮಾಡಿ ನಾವು ಅದನ್ನು ತೀರ್ಮಾನ ತಗೊಳ್ತೀವಿ.
ಅಲ್ಲ ಸರ್, ಆನೇಕಲ್ ಒಂದು ಕೆಂಪೇಗೌಡರು ಭವನ ಇಲ್ಲ, ಅದ್ರ ಬಗ್ಗೆ ಮಾಡಿದ್ದೀರಾ?
ಮಾಡೋಣ ಮಾಡೋಣ.
ಏನು ನಮ್ಮ ಆನೇಕಲ್ ತಾಲೂಕಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಒಂದು ಒಕ್ಕಲಿಗರ ಸಂಘ ಅಥವಾ ಒಂದು ಔತಣಕೂಟ ಆಯೋಜನೆ ಮಾಡಬೇಕು ಅಂತ ಎಲ್ಲ ಇಚ್ಛೆ ಪಟ್ಟಿದ್ರು ಎಲ್ಲ ನಾಯಕರು. ಸ್ವಲ್ಪ ಸ್ವಲ್ಪ
ನಮ್ಮ ಅಧ್ಯಕ್ಷರು ಮಾತಾಡ್ತಾ ಇದಾರೆ, ನಮ್ಮ ಅಧ್ಯಕ್ಷರು.
ಅಡ್ಲೆ ನಿಲ್ಸ್ಕೊ ಪ್ರವೀಣಣ್ಣ.
ಬಾಗುರು.
ಹಾಂ ಸರ್.
ಈಗಾಗಲೇ ಹಲವಾರು ವರ್ಷಗಳಿಂದ ಒಂದು ಔತಣಕೂಟವನ್ನು ನಮ್ಮ ಆನೇಕಲ್ ತಾಲೂಕಲ್ಲಿ ಆಯೋಜನೆ ಮಾಡಬೇಕು ಅಂತ ಎಲ್ಲ ನಮ್ಮ ಸಮಾಜದ ಮುಖಂಡರು ತೀರ್ಮಾನ ಮಾಡಿದರು. ಹಾಗೆ ಅದೇ ರೀತಿ ಏನು ಈಗ ಎಲ್ ಶ್ರೀನಿವಾಸ್ ಅವರು ರಾಜ್ಯ ಅಧ್ಯಕ್ಷ ಆಗಿದ್ದಾರೆ, ಅವರು ನಮ್ಮ ತಾಲೂಕವರೇ ಆಗಿರೋದ್ರಿಂದ ಅವ್ರಿಗೂ ಸಹ ಒಂದು ಸನ್ಮಾನ ಮಾಡೋಣ ಅಂತ ಒಂದು ಆಯೋಜನೆ ಮಾಡಿದ್ವಿ. ಇದೊಂದು ಯಶಸ್ವಿಯಾಗಿದೆ. ಹಾಗೆ ಮುಂದಿನ ದಿನಗಳಲ್ಲಿ ಈಗೇನು ನಮ್ಮ ಡಿ.ಕೆ. ಶಿವಕುಮಾರ್ ಅವರೇನು ಉಪಮುಖ್ಯಮಂತ್ರಿಗಳಾಗಿದ್ದಾರೆ, ನಮ್ಮ ಸಮಾಜದ ಒಬ್ಬರು ನಾಯಕರವರು, ಈ ಕಾಂಗ್ರೆಸ್ ಪಕ್ಷ ಅವ್ರನ್ನ ಗುರುತಿಸಿ ಮುಂದಿನ ದಿನಗಳಲ್ಲಿ ಅವ್ರನ್ನ ಮುಖ್ಯಮಂತ್ರಿ ಮಾಡಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಒಕ್ಕಲಿಗರ ಸಂಘದ ವತಿಯಿಂದ
ನಮ್ಮ ರಾಜ್ಯ ಒಕ್ಕಲಿಗ ಸಂಘದ ಅಧ್ಯಕ್ಷರಾದಂಥ ಎಲ್ ಶ್ರೀನಿವಾಸ್ ಅವರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಈ ನಮ್ಮ ಹಿರಿಯ ನಾಗರಿಕರೆಲ್ಲ ಬಂದು ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಅವರ ಅಭಿನಂದನೆ ಸಲ್ಲಿಸಿ ಅವರಿಗೆ ಒಂದು ನಮ್ಮ ಒಂದು ಭಾಗದಲ್ಲಿ ಒಂದು ಕೋರಿಕೆ ಸಹ ಸಲ್ಲಿಸಿದ್ದೇವೆ. ಒಂದು ಆಸ್ಪತ್ರೆ, ಸ್ಕೂಲು ಆಗಬೇಕು ಅಂತ, ಕಾಲೇಜು, ವೈದ್ಯಕೀಯ ಕಾಲೇಜುಗಳು, ಈ ಥರ ದೊಡ್ಡ ಕಾಲೇಜ್ ಆಗಬೇಕಂತ ಒಂದು ಕೋರಿಕೆಯೂ ಸಹ ನಮ್ಮ ಭಾಗದಿಂದ ಕೊಟ್ಟಿದ್ದೇವೆ. ಬೆಂಗಳೂರು ದಕ್ಷಿಣ ಮತ್ತು ಆನೇಕಲ್ಲು ಹಾಗೂ ಹೊಸೂರು ಭಾಗದ ಎಲ್ಲ ಡೈನಿಕೋಟೆ, ಕೃಷ್ಣಗಿರಿ ಭಾಗದ ಎಲ್ಲ ನಮ್ಮ ತಳಿ ಭಾಗದ ಎಲ್ಲ ನಾಗರಿಕರು ಬಂದು ನಮ್ಮ ಒಕ್ಕಲಿಗರ ಸಮುದಾಯದವರು ಈ ಒಂದು ಕಾರ್ಯಕ್ರಮದಲ್ಲಿ ಅವ್ರಿಗೊಂದು ಕೋರಿಕೆ ಸಲ್ಲಿಸೋ ಮುಖಾಂತರ ನಮ್ಮ ಅವರ ಒಂದು ನಮ್ಮ ಈ ಭಾಗಕ್ಕೆ ಒಂದು ಒತ್ತು ಕೊಡ್ತೇನೆ ಅಂತ ಹೇಳೋ ಮುಖಾಂತರ ಅವರು ನಮಗೆ ಒಂದು ಭರವಸೆ ಕೊಟ್ಟು ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ.